Jersey number 00. ಮರಳಿ ಗೂಡಿಗೆ, ಒಂದು ಪಾಯಿಂಟ್ ಇಲ್ಲ. ಜೆರ್ಸಿ ನಂಬರ್ ಅನಿಲಿಂದ ದಾಳಿ. Jersey number 1. Umpire ಕೊಡ್ತಾರೆ ಸಿದ್ದು, ಅಂಪೈರ್ ಕೊಡ್ತಾರೆ. ಯಾರು ಮಾತಾಡಕ್ ಹೋಗ್ಬೇಡ್ರಿ, ಅಂಪೈರ್ ಕೊಡ್ತಾರ. ಜೆರ್ಸಿ ನಂಬರ್ 07 ಸಿದ್ದುಲಿಂದ ದಾಳಿ ಜೋಗಂಡಬಾವಿ ಟೀಮ್ ಮೇಲೆ. ಒಳ್ಳೆ ಆಟ ಅನ್ಬೇಕು ಸಿದ್ದು ಅವರು. ಮರಳಿ ಗೂಡಿಗೆ, ಒಂದು ಅಂಕ ಇಲ್ಲ.
ಅಣ್ಣ ಸರಿ.
ಖಾತೆ ಎರಡು ಓಪನ್ ಆಗಿಲ್ಲ. ಜೋಗಂಡಬಾವಿ ಮತ್ತು ತೋಳದಿನ್ನಿ ಎರಡು ಖಾತೆ ಓಪನ್ ಆಗಿಲ್ಲ.
ಅಣ್ಣ ಸರಿ.
ಎರಡು ತುರ್ಸಿನ ಪಂದ್ಯ ಆಗಿರ್ಬೇಕು ಎರಡು. ನೋಡೋಣ ಹೆಂಗಾಗ್ತತೆ. ಸ್ವಲ್ಪ ಕಂಬ ಬಿಡ್ರಪ್ಪ, ಮೂಲಿ ನಡುವ ಸ್ವಲ್ಪ ಕಂಬ ಬಿಡ್ರಿ, ಕಂಬ ಹತ್ರವ. ಮರಳಿ ಗೂಡಿಗೆ ಒಂದು ಇಲ್ಲ ಪಾಯಿಂಟ್. ಮತ್ತೆ ಸಿದ್ದುವಿಂದ ದಾಳಿ. ಅಂಪೈರ್ ಏನ್ ಪಾಯಿಂಟ್ ಕೊಟ್ಟಿರ್ತಾನ ಅದೇ ಲಾಸ್ಟ್ ನೋಡಿ. ನಮ್ಮಲ್ಲಿ ಮುಲೇಜ ಇಲ್ಲ. ಯಾ ಎರಡು ಟೀಮ್ ಒಕ್ಕರ್ ಮಾಡ್ತೀವಿ ನಾವು. ಅಂಪೈರ್ ಏನ್ ಕೊಡ್ತಾನೆ ಅದೇ ಪಾಯಿಂಟ್ ನಮ್ಮಲ್ಲಿ. ಬೌತ್ ಕ್ಯಾಪ್ಟನ್ ಅಷ್ಟೇ ಮಾತಾಡ್ಬೇಕು, ಉಳಿದವ್ರು ಯಾರು ಮಾತಾಡಂಗಿಲ್ಲ. ಟೆಕ್ನಿಕ್ ಪಾಯಿಂಟ್ ಕೊಡ್ತಾರೆ ಇಲ್ಲಿ. ಸುನಿಲಿಂದ ದಾಳಿ, ಜೆರ್ಸಿ ನಂಬರ್ 1. ಮರಳಿ ಗೂಡಿಗೆ, ಒಂದು ಅಂಕ ಇಲ್ಲ, ಖಾತೆ ಓಪನ್ ಆಗಿಲ್ಲ ಎರಡು. ಮತ್ತೆ ಸಿದ್ದುವಿಂದ ದಾಳಿ. ಖಾತೆ ಓಪನ್ ಮಾಡ್ರಿ ಯಾರನ್ನ ನೋಡೋಣ, ಯಾರು ಖಾತೆ ಓಪನ್ ಮಾಡ್ತಾರೆ. ಫಸ್ಟ್.
ಹೊಡಿಯೋ ಜಗ್ಗ.
1 ಪಾಯಿಂಟ್ ತೋಳದಿನ್ನಿ.
ಸಿದ್ದುವಿಂದ ದಾಳಿ. ಕಾಯ್ತಾ ಓಪನ್ ಆಗಿದೆ ಇವಾಗ. ತೋಳದಿನ್ನಿ 1 ಪಾಯಿಂಟ್ ಆಗಿದೆ ನೋಡಿ.
ಹೌದಾ?
ವಾವ್. ಸಿದ್ದು 1 ಪಾಯಿಂಟ್ ತೋಳದಿನ್ನಿ. ಜೆರ್ಸಿ ನಂಬರ್ 01 ಆಟರಿಂದ ದಾಳಿ ತೋಳದಿನ್ನಿ ಮೇಲೆ. ಒಳ್ಳೆ ಆಟಗಾರ ಅನ್ಬೇಕು ಇವರು. Raid safe, 1 point Joganabhavi. Jersey number 00 ಜೋಗನಬಾವಿಯಿಂದ ದಾಳಿ. ಒಳ್ಳೆ ಆಟಗಾರ ಅನ್ಬೇಕು ಇವರು. ತೋಳದಿನ್ನಿ ಹುಡುಗರು ಅಂತ ಪರೇ ಇಲ್ಲ. ಸುತ್ತಮುತ್ತಲೆಲ್ಲ ಹವಾ ಇದೆ ಇವ್ರದ್ದು, ತೋಳದಿನ್ನಿ ಹುಡುಗರದು. ಓಪನ್ ಆಗ್ಲಿ, ಕೆಜಿ ಆಗ್ಲಿ. ಮರಳಿಗೂಡಿಗೆ ಒಂದು ಅಂಕ ಇಲ್ಲ ಈ ರೆಡಿಯಲ್ಲಿ. Jersey number 7. Jersey number 00 ಒಳ್ಳೆ ಆಟಗಾರ ಅನ್ಬೇಕು ಇವರು. ನೋಡೋಣ, ಪಾಯಿಂಟ್ ಒಯ್ತಾರ ಹಂಗೆ ಇದು ಹೋಗ್ತಾರ ನೋಡೋಣ. ಮೋಸ್ಟ್ಲಿ ಪಾಯಿಂಟ್ ಒಯ್ಬೋದು, ಇದು ಹೇಳಕ್ಕಾಗಲ್ಲ. Court change after. Joganabhavi 1, Toladinni 2 point. Next ಯಾವ್ದಪ್ಪ ಹೇಳಿ. ಇವರು ಒಳ್ಳೆ ಆಟಗಾರ ಅನ್ಬೇಕು ಜಗನ್ಭಾಯಿ ಅವರು. ಜೆರ್ಸಿ ನಂಬರ್ 1, ಒಳ್ಳೆ ಮಾಜಿ ಆಟಗಾರ ಇವರು. ನೋಡೋಣ, ಪಾಯಿಂಟ್ ಒಯ್ತಾರೋ ಹಂಗೆ ಹೋಗ್ತಾರ. ಮರಳಿಗೂಡಿಗೆ ಒಂದು ಅಂಕ ಇಲ್ಲ. ತೋಳದಿನ್ನಿ 2, ಜೋಗನಬಾವಿ 1 ಪಾಯಿಂಟ್. ನೋಡೋಣ ಯಾರಿಗೆ ಜಯಶಾಲಿ ಆಗ್ತಾರ, ಇಲ್ಲೇ ಗೊತ್ತಾಗ್ತೈತಿ. ಇಷ್ಟು ವಾದ ಮಾಡಿದ್ರಲ್ಲ, ಯಾರು ಜಯಶಾಲಿ ಆಗ್ತಾರ ನೋಡೋಣ. ಇದ್ರ ಮೇಲೆ ಗೊತ್ತಾಗ್ತೈತಲ್ಲ ನಮಗೂ ನಿಮ್ಗೆ. ಒಂದ್ 10 ನಿಮಿಷ ಟೈಮ್ ವೇಸ್ಟ್ ಮಾಡಿದ್ರ ನಮ್ಗ ಎರಡು ಮ್ಯಾಚ್ ಕಡಿಯಕ್ ಆಗ್ತದ ನಮ್ಗ. ಈಗ ನೋಡಿದ್ರ ಒಂದು ಪಾಯಿಂಟ್ ಇಲ್ಲ, 1-2 ಆಗಿದೆ ಇವಾಗ. ಏನಪ್ಪ, ಹಾ ಹಾ.
ಯಾರ್ ಪಾಯಿಂಟ್ ಆಗಿರ್ತೈತಿ ನಿಯತೆ ಗೊತ್ಕೋರಿ. ಅದು ಇದಿಲ್ಲ ಅಂತ ವಾದ ಮಾಡಕ್ ಹೋಗ್ಬೇಡ್ರಿ. ಅಂಪೈರ್ ಯಾರು ಎದುರು ಮಾತಾಡಂಗಿಲ್ಲ. ಏನ್ ಮಾತಾಡಿದ್ರು ಕಮಿಟಿಯವರು ಮತ್ತೆ ಅಂಪೈರ್ ಇದು ತಗೊಂತಾರೆ. ಬಾಕ್ಸ್ ಕ್ಯಾಪ್ಟನ್ ಒಬ್ರು ಮಾತಾಡ್ಬೇಕು. ಜೆರ್ಸಿ ನಂಬರ್ 000 ಆಟಗಾರರಿಂದ ದಾಳಿ. ನೋಡೋಣ. ಲೈನ್ ಅಂಪೈರ್ ಯಾರು ಇದ್ದೀರಪ್ಪ ಅಲ್ಲಿ? ಜೆರ್ಸಿ ನಂಬರ್ 01 ನಿಂಗುಯಿಂದ ದಾಳಿ. 1 ಪಾಯಿಂಟ್ ಜೋಗಂಡಬಾವಿ. 00 ಔಟ್ ಆಗಿದೆ. ಕೊನೆಯ 3 ನಿಮಿಷ ಆಟ ಉಳಿದಿದೆ ನೋಡಿ. ಕೊನೆಯ 3 ನಿಮಿಷ ಆಟ ಉಳಿದಿದೆ ನೋಡಿ ನಮ್ಮಲ್ಲಿ. ನೋಡೋಣ, ನೋಡೋಣ. ಪಾಯಿಂಟ್ ಎಷ್ಟಾಗಿದೆಪ್ಪ? 2-2. ಜೋಗಂಡಬಾವಿ 2 ಮತ್ತೆ TOLADINNI 2 ಆಗಿದೆ ನೋಡಿ. ನಿಂಗಿನಿಂದ ದಾಳಿ ಮತ್ತೆ 01 ನಂಬರ್ ಆಟಗಾರ, ಒಳ್ಳೆ ಆಟಗಾರ ಅನ್ಬೇಕು.
ದಬ್ಬ ಕೊಡಪಣ.
ಬಿಡ್ರಪ್ಪ, ಬಿಡ್ರಿ, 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 ಬಿಡ್ರಿ. 1 ಪಾಯಿಂಟ್ ದಾಳಿ. ಜೆರ್ಸಿ ನಂಬರ್ 07 ಇಂದ ದಾಳಿ ಸಿದ್ದೂರಿಂದ. ಒಳ್ಳೆ ಆಟಗಾರ ಅನ್ಬೇಕು ಇವರು ಸಿದ್ದು.
ಬಾರೋ, ಬಾರೋ.
1 ಪಾಯಿಂಟ್ TOLADINNI, raider safe. ಕೊನೆಯ 2 ನಿಮಿಷ.
ಅಡೆ!
ರೈಡರ್ ನಮ್ಮಲ್ಲಿ ನೋಡಿ ಇವಾಗ. Jersey number Siddu. ಕಮಿಟಿಯವ್ರು ಏನು ಕೊಟ್ಟಿಲ್ಲಪ್ಪ ನಮಗ್ ಬೇಲೂರರಿಗೆ. ನೀರಿಲ್ಲ, ಚಾವಿಲ್ಲ, ಸುಮ್ಮನೆ ಮಾಡಕತ್ತಿ ನಾವೆಲ್ಲ. ಜಾತ್ರೆಗೆ ಬಂದಿರ್ ಗೌಡ್ರು ನಾವೆಲ್ಲ. ಅಮ್ಮನ ಸೇವೆ ಮಾಡಕ್ ಬಂದಿ ಊರ್. ಪಾಯಿಂಟ್ TOLADINNI ಮತ್ತು 5, ಜೋಗಂಡಬಾವಿ 2. ಜೆರ್ಸಿ ನಂಬರ್ 1 ಸುನಿಲಿಂದ ದಾಳಿ. ಒಳ್ಳೆ ಆಟಗಾರ ಅನ್ಬೇಕು ಇವನು. SK player ಇವನು. ಎಲ್ಲ SK player ಅನ್ಬೇಕು ಇವರು. ಕೊನೆಯ 1 ನಿಮಿಷ. ಸಿದ್ದುನಿಂದ ದಾಳಿ ಮತ್ತೆ.
ಮಾರ.
ವಾ, ಸೂಪರ್ ಅಪ್ಪ. Raider safe.
1 point TOLADINNI.
1 point TOLADINNI. Point.